ರಾಷ್ಟ್ರ ಭಕ್ತಿ ಅನ್ಬೇಕಾ ಇಲ್ಲ ಅವ್ಯವಸ್ಥೆಗೆ ಹಿಡಿದಿರುವಂತ ಕೈಗನ್ನಡಿ ಅನ್ಬೇಕಾ ಗೊತ್ತಾಗ್ತಾ ಇಲ್ಲ. ನಿಂತ ನೀರಿನಲ್ಲೇ ರಾಷ್ಟ್ರ ಧ್ವಜವನ್ನ ಹಾರಿಸಿದ್ದಾರೆ ಶಾಲಾ ಮಕ್ಕಳು. ಬಾಗಲಕೋಟೆಯಲ್ಲಿ ನಿಂತ ಮಳೆ ನೀರಿನಲ್ಲೇ ಧ್ವಜಾರೋಹಣ ಮಾಡಿದ್ದಾರೆ ವಿದ್ಯಾರ್ಥಿಗಳು. ರಾತ್ರಿ ಇಡೀ ಸುರಿದಂತ ಮಳೆಗೆ ಶಾಲಾ ಆವರಣದಲ್ಲಿ ಮಳೆ ನೀರು ನಿಂತ್ಕೊಂಡ್ಬಿಟ್ಟಿದೆ. ಈ ಮಳೆ ನೀರಿನಲ್ಲೇ ಧ್ವಜಾರೋಹಣವನ್ನ ಮಾಡಿದ್ದಾರೆ ಮಕ್ಕಳು. ಜಮಖಂಡಿಯ ಕುಂಬಾರಹಳ್ಳದ ಲಿಂಗದ ಕಟ್ಟಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ರಾತ್ರಿ ಇಡೀ ಮಳೆ ಸುರಿತಿದೆ. ಮಳೆ ನೀರಿನಿಂದಾಗಿ ಶಾಲೆಯ ಆವರಣದಲ್ಲಿ ಮಳೆ ನೀರು ನಿಂತ್ಕೊಂಡ್ಬಿಟ್ಟಿದೆ. ಮಳೆ ನೀರು ನಿಂತ್ಕೊಂಡಿದ್ರು ಕೂಡ ಅದೇ ನೀರಿನಲ್ಲಿ ಮಕ್ಕಳು ಧ್ವಜಾರೋಹಣವನ್ನ ಮಾಡಿದ್ದಾರೆ. ರಾತ್ರಿ ಇಡೀ ಮಳೆ ಸುರಿದಿರೋದ್ರಿಂದ ಶಾಲೆಯ ಆವರಣ ಕೆರೆಯಂತೆ ಆಗ್ಬಿಟ್ಟಿದೆ. ಅದೇ ನೀರಿನಲ್ಲಿ ನಿಂತ್ಕೊಂಡು ಮಕ್ಕಳು ಧ್ವಜಾರೋಹಣವನ್ನ ಮಾಡಿದ್ದಾರೆ. ನಿಂತ ಮಳೆ ನೀರಲ್ಲೇ ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು ಸ್ವಾತಂತ್ರ್ಯೋತ್ಸವವನ್ನ ಆಚರಿಸಿದ್ದಾರೆ. ನೀರಲ್ಲೇ ನಿಂತು ರಾಷ್ಟ್ರಗೀತೆಯನ್ನ ಹಾಡಿದ್ದಾರೆ. ಒಂದ್ ರೀತಿಯಾಗಿ ರಾಷ್ಟ್ರಭಕ್ತಿಯನ್ನ ಮೆರೆದಿದ್ದಾರೆ ಅಂತ ಹೆಮ್ಮೆ ಪಡ್ಬೇಕು. ಈ ರೀತಿಯಾಗಿ ಅವ್ಯವಸ್ಥೆ ಇರೋದಕ್ಕೆ ಅದಕ್ಕೆ ಬೇಸರ, ಆಕ್ರೋಶವನ್ನ ವ್ಯಕ್ತಪಡಿಸಬೇಕು ಅನ್ನೋದು ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ರಾತ್ರಿ ಇಡೀ ಮಳೆ ಸುರಿತಿದೆ. ಈ ರೀತಿಯಾಗಿ ಮಳೆ ಸುರಿದಂತ ಸಂದರ್ಭದಲ್ಲಿ ಶಾಲೆಯ ಆವರಣದಲ್ಲಿ ನೀರ್ ನಿಲ್ದೇ ಇರೋ ರೀತಿಯಾಗಿ ನೀರ್ ಸರಾಗವಾಗಿ ಹೊರಗೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡ್ಬೇಕಾಗುತ್ತೆ. ಶಾಲೆಯ ಸುತ್ತಮುತ್ತ ಕಾಲುವೆ ಇರ್ಬೇಕಾಗುತ್ತೆ. ಸೂಕ್ತವಾಗಿ ನೀರ್ ಹೋಗೋದಕ್ಕೆ ಅಂತೇಳಿ ವ್ಯವಸ್ಥೆಯನ್ನ ಮಾಡಿರ್ಬೇಕಾಗುತ್ತೆ. ಆದ್ರೆ ನೋಡಿ, ಅಲ್ಲಿನ ಮಕ್ಕಳನ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ರು ಕೂಡ ಬಿಳಿ ವಸ್ತ್ರವನ್ನ ಧರಿಸ್ಕೊಂಡ್ ಬಂದಿದ್ದಾರೆ. ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಇದೆ, ಅದನ್ನ ಆಚರಿಸ್ಬೇಕು ಅಂತ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಪ್ರತಿಯೊಬ್ರು ಕೂಡ ಶ್ವೇತ ಬಣ್ಣದ ಬಟ್ಟೆಯನ್ನ ಹಾಕೊಂಡ್ ಬಂದಿದ್ದಾರೆ. ಆದ್ರೆ ಅಲ್ಲಿ ನಿಂತ ನೀರಿನಲ್ಲಿ ರಾಷ್ಟ್ರಗೀತೆಯನ್ನ ಹಾಡಿ ಧ್ವಜಾರೋಹಣವನ್ನ ಮಾಡುವಂತ ಪರಿಸ್ಥಿತಿ ಮಕ್ಕಳಿಗೆ ಹಾಗೂ ಅಲ್ಲಿನ ಸಿಬ್ಬಂದಿ ಇರ್ಬೋದು, ಶಿಕ್ಷಕ ವೃಂದ ಇರ್ಬೋದು, ಅವರಿಗೆ ಎದುರಾಗಿದೆ. ರಾತ್ರಿ ಇಡೀ ಮಳೆ ಸುರಿದಿರೋದ್ರಿಂದ ಈ ರೀತಿ ನೀರ್ ನಿಂತ್ಕೊಂಡಿದೆ. ಆ ನೀರನ್ನ ಹೊರಗೆ ಕಳಿಸ್ಬೇಕು ಅಂದ್ರೆ ಅದಕ್ಕೆ ಬೇಕಾಗಿರುವಂತ ಸೂಕ್ತ ವ್ಯವಸ್ಥೆಯನ್ನ ಮಾಡ್ಬೇಕಾಗಿರೋದು ಯಾರು? ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿರ್ಬೋದು, ಆಡಳಿತ ಮಂಡಳಿ, ಶಾಲೆಯ ಆಡಳಿತ ಮಂಡಳಿ ಇರ್ಬೋದು, ಯಾರು ಕೂಡ ಕ್ರಮವನ್ನ ವಹಿಸಿಲ್ವಾ? ಹಾಗಾದ್ರೆ ರಾತ್ರಿ ಇಡೀ ಮಳೆ ಸುರಿತಿದೆ, ಈ ರೀತಿಯಾಗಿ ನೀರ್ ನಿಂತ್ಕೊಂಡಿದೆ. ಇದೇನ್ ಮೊದಲನೇ ಸಲ ಅಲ್ಲ ಅನ್ಸುತ್ತೆ. ಈ ರೀತಿಯಾಗಿ ಮಳೆ ಸುರಿದಾಗ್ಲೆಲ್ಲ ಇದೇ ರೀತಿಯ ವಾತಾವರಣ ಅಲ್ಲಿ ನಿರ್ಮಾಣ ಆಗುತ್ತೇನೋ. ಮುನ್ನೆಚ್ಚರಿಕಾ ಕ್ರಮವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆಯನ್ನ ಮಾಡ್ಕೊಳ್ಬಹುದಿತ್ತು, ಆದ್ರೆ ಯಾರು ಕೂಡ ಮಾಡ್ಕೊಂಡಿಲ್ಲ. ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಬೇಕಾಗಿದೆ. ಈಗ ಸದ್ಯಕ್ಕೆ ಶಾಲೆಯಲ್ಲಿ ಈ ರೀತಿಯಾಗಿ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ಈ ರೀತಿ ನೀರ್ ನಿಂತ್ಕೊಂಡ್ ಬಿಡ್ತು ಅಂದ್ರೆ ತಾನಾಗ್ ತಾನೇ ನೀರು ಅಲ್ಲಿ ಒಣಗ್ಲಿ ಅಥವಾ ನೆಲ ಒಣಗ್ಲಿ ಅಂತ ಬಿಟ್ರೆ ಅಲ್ಲಿ ಸೊಳ್ಳೆಗಳ ಸಂತಾನೋತ್ಪತ್ತಿ ಅಂತೂ ಆಗೇ ಆಗುತ್ತೆ. ಹಾಗಾಗಿ ಈ ಅವ್ಯವಸ್ಥೆಯನ್ನ ಯಾರು ಖಂಡಿಸ್ಬೇಕಾಗಾದ್ರೆ? ಇಂತಹ ನಿಂತ ನೀರಲ್ಲೇ ಮಕ್ಕಳು ಧ್ವಜಾರೋಹಣ ಮಾಡಿದ್ದಾರೆ, ರಾಷ್ಟ್ರಗೀತೆಯನ್ನ ಹಾಡಿದ್ದಾರೆ ಅಂತ ಅಂದ್ರೆ ಈ ಶಾಲೆಯ ಈ ಅವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಇದನ್ನ ಸರಿಪಡಿಸೋದು ಯಾರು ಹಾಗಾದ್ರೆ?
ನೀರು ಆವರಿಸಿಕೊಂಡಿದೆ. ಏನು ಮಾಡಕ್ ಮಳೆಯನ್ನ ನಾವು ಏನ್ ತಡೆಯಕ್ಕಾಗತ್ತಾ? ಆಗುದಿಲ್ಲ. ಅದೇ ರೀತಿಯಾಗಿ ಈ ಒಂದು ಸಂಸ್ಕೃತ ಕಾರ್ಯಕ್ರಮ ಅಥವಾ ನಮ್ಮ ಮಕ್ಕಳು ಇಲ್ಲೇ ಈಗ ಆಕ್ಚುಲಿ ಜಸ್ಟ್ ಇದು ಆಗನ ಕವಾಯತ್ ಕಾರ್ಯಕ್ರಮ ಇತ್ತು, ಅದು ಮಾಡಕ್ಕಾಗಲ್ಲ. ಇಲ್ಲಿ ನೀರಿರ್ತದೆ, ಏನೋ ಅನಿವಾರ್ಯ. ಈಗ ನಾವು ನಿಮ್ಮ ಅಧ್ಯಕ್ಷರ ವತಿಯಿಂದ ಮಕ್ಕಳೆಲ್ಲರೂ.
ಚಾಪಸ್ಬೇಕು. ಇಲ್ಲ, ಅವ ನಮ್ದು ಯಾವ ಬೇಕು ನಮ್ಗೆ.